ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ, ಹೇಳಿರಿ ಸರ್, ವ್ಯಾಗ್ನರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಎರಡು ಸಾವಿರದ ಏಳು ಡಿಸೆಂಬರ್ ಸರ್, ಎಂಟು ಜನವರಿ. ಗೊತ್ತಾಯ್ತಲ್ಲ?
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹೌದು.
ಓಕೆ ಸರ್, ಗಾಡಿಗೆ ಓನರ್ ಎಷ್ಟಾಗಿದ್ದೀರಾ?
ಸೆಕೆಂಡ್.
ಓಕೆ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ಇವಾಗ ಪ್ರೆಸೆಂಟ್?
ಹೌದು ಹೌದು ಕರೆಕ್ಟ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಹೆಚ್ಚಾಗಲಿಲ್ಲ ಸರ್, ಏಯ್ಟಿ ತೌಸಂಡ್, ಎಂಬತ್ತು.
ಎಂಬತ್ತು ಸಾವಿರ ಸರ್?
ಹ್ಞೂ.
Okay, tyre percentage sir?
Tyre percentage ಈ ಗಾಡಿ ಒಂದು ಸೆವೆಂಟಿ ಫೈವ್ ಹಿಡಿಬೋದು ಸರ್, ಸೆವೆಂಟಿ ಸೆವೆಂಟಿ ಹಿಡೀರಿ ಸಾಕು.
ಎಪ್ಪತ್ತು ಪರ್ಸೆಂಟ್ ವಿತ್ ಸ್ಟೇಪ್ನಿ ಜೊತೆಗೆ?
ಹ್ಞೂ. ಅಷ್ಟೇ ಅಷ್ಟೇ.
Okay, engine condition, body condition ಎಲ್ಲ ಕರೆಕ್ಟಲ್ಲಿ ಇರುವಂಥದ್ದು ಸರ್?
ಹೌದು.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಒಳಗೆ ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಏನಿಲ್ಲ. ಏನಿಲ್ಲ ಏನಿಲ್ಲ.
ಓಕೆ, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜ್ ಈ ಗಾಡಿ ಒರಿಜಿನಲ್ ಪೆಟ್ರೋಲ್ ಆದ ಕಾರಣ ಒಂದು ಹದಿನಾರರವರೆಗೆ ಇದೆ ಸರ್.
ಹದಿಮೂರಾ?
ಹದಿನಾರು, ಹದಿನಾರು.
ಹದಿನಾರು ತನಕನಾ?
ಹಾಂ, ಹೌದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ?
ಇಂಟೀರಿಯರ್ ಅದು ಎಲ್ಲ ಬರುತ್ತೆ sir, A C, power steering, power window ಇಲ್ಲ, ಎಲ್ ಎಕ್ಸ್ ಐ ಅದು.
ಹಾಂ, ಓಕೆ.
ಮತ್ತು ಪವರ್ ಸ್ಟೇರಿಂಗು, ಎ ಸಿ ಬರುತ್ತೆ.
ಓಕೆ, ನಿಮ್ಮ ಕಡೆಯಿಂದ ಏನು ಎಕ್ಸ್ ಓಕೆ, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದಾರಾ ಮತ್ತೆ?
ಮ್ಯೂಸಿಕ್ ಸಿಸ್ಟಮ್ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಲಿಲ್ಲ.
ಏನಿಲ್ವಾ?
ಏನಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನು ಮಾಡಿಸಲಿಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗ್?
ಡಾಕ್ಯುಮೆಂಟ್ ಹೇಗಿದ್ದರೂ ಇಪ್ಪತ್ತೇಳರ ತನಕ ಎಫ್ ಸಿ ಇದೆ, ಇನ್ಸೂರೆನ್ಸ್ ಹೇಗೂ ರನ್ನಿಂಗ್ ಇದೆ.
ಹಾಂ, ರನ್ನಿಂಗೆಲ್ಲ ಇರೋದಾ?
ಹ್ಞೂ, ಹೌದು ಹೌದು, ರನ್ನಿಂಗ್.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ಒನ್ ಸೆವೆಂಟಿ, ಒಂದು ಎಪ್ಪತ್ತು.
ಒಂದು ಲಕ್ಷದ ಎಪ್ಪತ್ತು ಸಾವಿರ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಏಳು, ಹೌದಾ?
ಹೌದು ಹೌದು, ಎರಡು ಸಾವಿರದ ಏಳು ಲಾಸ್ಟ್ ಎಂಟು, ಹ್ಞೂ, ರಿಜಿಸ್ಟ್ರೇಷನ್ ಎಂಟು, ಹಾಂ.
ಏಳು, ಹೌದಾ?
ಹಾಂ.
ಏಳು ಮಾಡಲ್, ಎಂಟು ಮಾಡಲ್ ಅನ್ಬೋದು.
ಹ್ಞೂ, ಎಂಟು ಅಂತ ಹೇಳ್ಬೋದು.
ಓಕೆ ರೀ ಸರ್, ಹೆಚ್ಚು ಕಡಿಮೆ ಏನಾಗುತ್ತೆ ನೆಗೋಷಿಯಬಲು?
ಹ್ಞೂ. ಒಂದು ಐವತ್ತೈದಕ್ಕೆ ಮಾಡ್ತೇನೆ ಸರ್ ಲಾಸ್ಟ್.
ಹೇಳಿದ ರೇಟು ಒಂದು ಲಕ್ಷದ ಎಪ್ಪತ್ತು ಸಾವಿರನಾ?
ಹೌದು.
ಒಂದು ಐವತ್ತೈದಕ್ಕೆ ಮಾಡ್ತೀರಾ, ನಮ್ಮ ಕಡೆಯಿಂದ ಬಂದರೆ ಒಂದು ಹದಿನೈದು ಸಾವಿರ ರೂಪಾಯಿ ಸ್ಟೇಟ್ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹಾಂ. ಹೌದು ಹೌದು, ಕರೆಕ್ಟ್.
ಓಕೆ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಆಗುತ್ತಾ?
ಮಾಡುವ ಮಾಡುವ, ಬರಲಿ, ಪಾರ್ಟಿ ಬರಲಿ.
ಓಕೆ, ಗಾಡಿ ಇರುವಂಥ ಸರ್ ಲೊಕೇಶನು?
ಮಂಗಳೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
Okay sir, thank you. Update ಮಾಡಿರ್ತೀನಿ, ನೋಡಿ ಬಂದವರಿಗೆ ಆದಷ್ಟು ಸ್ವಲ್ಪ ನೋಡಿಕೊಡಿ. Thank you.
ಹಾಂ, ಆಯ್ತು.